Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ ನಮ್ಮ ವಿಡಿಯೋದಲ್ಲಿ ಅಂದರೆ ನಾವು ನಮ್ಮ ಮನೆ ದೇವ್ರ ಹಳೆ ಊರಮ್ಮಂಗೆ ಹೋಗ್ತಾ ಇದ್ದೀವಿ.
ಆಗ ನೀರನ್ನು ಬಾವಿಯಿಂದ ಬಾವಿಗೆ ಹೋಗಿ ಅದರ
ಸೊ ಇವಾಗ ನೋಡಿ, ಅಪ್ಪ ಮಗ ಇಬ್ಬರು ಕುತ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ನಿಮ್ಮ thaksha ನೋಡಿ ಯಾವ ಥರ ರೆಡಿಯಾಗಿದ್ದಾನೆ ಅಂತ ಪೂಜೆ ಮಾಡೋಕ್ಕೆ.
ಕೇಶವ ಸಹ ಹಾಗೆ
ಅಮ್ಮ ಸ್ವಲ್ಪ ನೆಟ್ಟಾಕ ಮೆಚ್ಚ ಆಡಕತ್ತೀವಿ ನಾವೇ.
ಆದರೆ ಮಾಡುವುದೇನು, ಅದೇ ನೀರನ್ನು
ಸ್ವಲ್ಪ ನೆಟ್ಟಾಕಿದ್ವಿ.
ಏನಾಡು
ಕೇಶವ ಬ್ರಾಹ್ಮಣನಿಗೆ ನೀರನ್ನು ತರಲು ಅಡುಗೆ ಮನೆಗೆ ಹೋಗಿ ಅದರ ಅತನಿಗೆ ದೊರಕು.
ದೇವರಾಡು ದೇವರಾಡು ದೇವರ ಮೊದಲಿಂದ ಹೇಳ್ಕೊಂಬೇಕು, ಮೊದಲಿಂದ ಹೇಳ್ಕೊಂತೀನಿ ಅನ್ನೋದೇ.
ಈಗ ಅಲ್ಲೇ ಮುಂದಕ್ಕೆ ಹೋಗಿ ಸುಮ್ಮನೆ ಹೇಳು, ಮುಂದಕ್ಕೆ ಮಧ್ಯ ಮಧ್ಯೆ.
ಬ್ರಾಹ್ಮಣನು ಸತ್ಕರಿಸಿದವನು ನಿಮಗೆ ಕರೆಸಿಕೊಳ್ಳುವನು. ಬಾವಿಗೆ ಹೋಗಿ ನೀರನ್ನು ತರುವುದು ಅದರ ಕಷ್ಟ ಗೊತ್ತಾಗುವುದಲ್ಲವೇ? ನೀರು ಇಲ್ಲ, ಏನೂ ಇಲ್ಲ, ಹೋಗಿ ಎಂದು ಮುಕ್ತಕಂಠದಿಂದ ಬುದ್ಧಿ ಗದರಿಸಿದರು. ಕೋಪ.
thaksha ನೋಡಿ ಅಳ್ತಾ ಇದ್ದಾನೆ, ಪಾಪ ಅವನಿಗೆ ಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ದಾನೆ. ಅಲ್ಲಿ ಹಿಂದೆಗಡೆ ಇದೆಯಲ್ಲ ಅದು ದಿವಾನ್ ಕಾಟ್ದು, ಅದು ಅವನಿಗೆ ಏಟಾಯಿತು. ಏನಾಯಿತು ಏನಾಯಿತು ಏನು ಮಾಡ್ಕೊಂಡೆ ಹೇಳು, ಏನು ಮಾಡ್ಕೊಂಡೆ? ಹಾಂ, ಹೊಡ್ಕೊಂಬಿಟ್ಟಾ? ಏಟಾಯ್ತಾ thaksha?
ನೋಡಿ, ಹಾಯ್, ಎಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ?
ಹಾಯ್. ನಾನಾ ನಾ ನಾವೆಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ ನಿಮಗೆ?
ಹೋಗ್ತಾ ಇದ್ದೀವಿ ಗೊತ್ತಾ?
ಹಳೆ ಊರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹ್ಞೂ
ನಮ್ಮನೆ ದೇವರವರು, ನಮ್ಮನೆ.
ನೋಡಿ ನಾವೀಗ ರೆಡಿ ಆಗಿದ್ದೀವಿ.
ಈಗ ನಮ್ಮಪ್ಪ ಇವ್ರ ಫ್ರೆಂಡು ಕಾರ್ ತಗೊಂಬರುತ್ತೆ. ಕಾರ್ ಹಳೆ ಊರಮ್ಮ ದೇವಸ್ಥಾನ ಅವ್ರು ನಮ್ಮನೆ ದೇವರು.
ಎಲ್ಲಿಗೆ ಹೋಗ್ತಿದ್ದೀವಿ ನಾವು? ಹ್ಞೂ ಆಯ್ತು.
ಕಿಲಾಡಿ ಅವನು. ಕಾಣಲ್ಲ ಅದು ಎತ್ತರಕ್ಕೆ, ನೀರಿರೋದು ಕಾಣಲ್ಲ.
thaksha C year ಇಲ್ಲೋಡ.
ನೋಡಿ ಫ್ರೆಂಡ್ಸ್, ಈಗ ಫೈನಲಿಗೆ ಕಾರ್ ಹತ್ಕೊಂಡು ಹಳೆ ಊರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಈಗ ಫೈನಲಿ ಹಳೆ ಊರಮ್ಮ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವ್ರು ನೋಡ್ತಾ ಇದ್ದೀವಿ. ನೋಡಿ, ಈ ದೇವಸ್ಥಾನನ ನೋಡಿದ್ದೀರಾ? ಯಾರ್ಯಾರು ಈ ದೇವಸ್ಥಾನನ ನೋಡಿದ್ದೀರೋ ಅವ್ರು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ.
ಇದೇ ನೋಡಿ ಹಳೆ ಊರಮ್ಮ, ಇದು ನಮ್ಮ ಮನೆ ದೇವರು. ನಾವು ಮಡ್ಲಕ್ಕಿ ಪ್ರತಿ ವರ್ಷ ಬಂದು ಕೊಡ್ತೀವಿ. ಈ ಸರಿನೂ ಸೀರೆ ಮಡ್ಲಕ್ಕಿ ಎಲ್ಲ ಕೊಡ್ತಾ ಇದ್ದೀವಿ. ಪೂಜೆ ಅಷ್ಟೇ ಸುಮ್ಮನೆ ಹಿಂಗೆ ಮಾಡ್ತಾರೆ ಅಷ್ಟೇನೆ, ಅಲ್ಲಿರೋದನ್ನು ಒಳಗಡೆ ತೊಗೊಂಡೋಗೋದು ಇಲ್ಲ, ಅಲ್ಲೇ
ಕೈ ಮುಗಿಯುವ ಮಗಳಿಗೆ, ಕೈ ಮುಗಿಯುವ.
ಪಾಪ ನಾನು ಕಾರ್ಗೆ ಹಾಕೋಣ ಹಾರನ ಅಂತ ನಾನು ಇಸ್ಕೊಂಡಿದ್ದೆ.
ಪೂಜೆ ಮಾಡಿ ಅಲ್ಲೇ ಇದು ಮಾಡಿ ಕಳಿಸ್ತಾರೆ. ನಾವು ಕೊಟ್ಟಿರೋ ಹೂವನ್ನು ದೇವ್ರ ಮೇಲೆ ಹಾಕಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾವು ದೇವ್ರನ್ನ ಕಣ್ತುಂಬ ನೋಡಿದ್ವಿ, ನೋಡಿ ಖುಷಿ ಆಯಿತು ನಮಗೂ. ಸಮಾಧಾನವಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಲಯನ್ ಮುಟ್ಟೋಣ, ಲಯನ್ ಮುಟ್ಟೋಣ, ಲಯನ್.
ಅಲ್ಲೇ ದೇವ್ರದ್ದು ಹಾರ ಕೊಟ್ಟಿದ್ರು, ಅದನ್ನು ದೇ ಕಾರ್ಗೆ ಹಾಕ್ಕೊಂಡು ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ಹತ್ರ ಅಂದ್ಬಿಟ್ಟು ಯಡಿಯೂರಿಗೂ ಹೋದ್ವಿ. ನೋಡಿ thaksha ಹೋಗ್ತಾ ಇದ್ದಾನೆ. ಯಡಿಯೂರು ದೇವಸ್ಥಾನ ಇದು, ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೂ ಯಾರೆಲ್ಲ ಬಂದಿದ್ದೀರಾ, ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಮುಂಚೆ ಇದು ತುಂಬ ಇಷ್ಟ ಇದ್ದಿದ್ದು, ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡಿ ಅಲ್ಲಿಂದ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ಇವಾಗ ನಾವು ಅಲ್ಲೇ ಪ್ರಸಾದ ಇದೆ ಅಂತ ಅಂದರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ತುಂಬ ಸ್ಕೂಲ್ ಮಕ್ಕಳು ಬಂದಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಹಿಂಗೆ ಯಾರೂ ನಿಂತ್ಕೊಳ್ಳಲ್ಲ, ಬಿಡ್ತಾ ಇರ್ತಾರೆ. ಆದರೆ ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಸ್ಕೂಲ್ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ರು ಅಲ್ಲಿ. ಆಮೇಲೆ ನಾವು ಅಲ್ಲೇ ಹೋಗಿ ಪ್ರಸಾದ ತಿಂದ್ವಿ. ಅನ್ನ, ತಿಳಿಸಾರು ಮತ್ತು ಕೇಸರಿ ಬಾತ್ ಸಹ ಹಾಕಿದ್ರು. ಆಮೇಲೆ ನೋಡಿ ಇಲ್ಲೊಂದು ಆನೆ ಇತ್ತು, ಅದು ಏನಾಯಿತು ಅಂತ ಗೊತ್ತಾಗಲಿಲ್ಲ, ತೀರೋಯ್ತೋ ಏನೋ ಗೊತ್ತಿಲ್ಲ. ಸೊ ಈಗ ಆ ಆನೆ ಬದಲು ನಾವು ಲಾಸ್ಟ್ ಟೈಮ್ ಬಂದಾಗ ನೋಡಿದ್ವಿ, ಅದಕ್ಕೆ ಊಟ ಎಲ್ಲ ಹಾಕ್ತಾಯಿದ್ರು. ನೋಡಿ ಇವಾಗ ನೋಡಿದ್ರೆ ಅದ್ರದ್ದು ಪ್ರತಿಮೆ ಮಾಡಿ ನಿಲ್ಲಿಸಿದ್ದಾರೆ.
ಏನಾಯ್ತಪ್ಪ ಮುಂಚೆ ಒರಿಜಿನಲ್ಲು?
ಏನಾಯಿತು ಅನ್ನೋದು ಗೊತ್ತಾಗಲಿಲ್ಲ.
ಅದ ಅದು ಅದು ಸತ್ತೋಯ್ತು, ಅಲ್ಲಿ ಮಣ್ಣು ಮಾಡಿದ್ದಾರೆ ನೋಡಿ ಅದನ್ನ.
ಎಲ್ಲಿ ಅದಾ?
ಈಗ ಟುಸ್ ಮಾಡಿದೆ ಇದನ್ನ, ಸತ್ತೋಯ್ತಲ್ಲ ಆನೆ, ಟುಸ್ ಮಾಡಿದ್ದಾರೆ ಇದನ್ನ, ಟುಸ್ ಮಾಡಿದ್ದಾರೆ.
ಏನು ಮಾಡಿದ್ದಾರೆ? ಟುಸ್ಸು.
ಹ್ಮ್, ಒರಿಜಿನಲ್ ಆನೆ ಅಲ್ಲ ಇದು.
ಅಲ್ಲೇ ಯಡಿಯೂರಲ್ಲಿ ಆಚೆಗಡೆ ಈ ಥರ ಕುದುರೆ ಮೇಲೆ ಕರ್ಕೊಂಡೋಗೋ ರೌಂಡ್ಸ್ ಮಾಡಿಸ್ತಾರೆ. ನೂರು ರೂಪಾಯಿ ಒಂದು ರೌಂಡ್ ಹೋಗಿ ಬರೋಕ್ಕೆ. ನಾವು ಫಸ್ಟ್ ಏನು ಮಾಡಿಬಿಟ್ವಿ, ಸುಮ್ಮನೆ ಕೋನ್ ಹೋಗಲ್ಲ ಒಬ್ಬನೇ ಅಂದ್ಬಿಟ್ಟು ಕುದುರೆ ಮೇಲೆ ಕುತ್ಕೊಂಡು ಬರೀ ಫೋಟೋ ತೆಗ್ಸೋಕ್ಕೆ ಅಂತ ಹೇಳ್ಬಿಟ್ಟು ಐವತ್ತು ರೂಪಾಯಿ ಕೊಟ್ವಿ. ಅದಾದಮೇಲೆ ನೋಡಿದ್ರೆ ರೌಂಡ್ಸ್ ಹೊಡ್ಯೋಕ್ಕೆ ನೂರು ರೂಪಾಯಿ ಅಂತ ಅಂದರು. ಆಯ್ತು ಇನ್ನು ಐವತ್ತು ಕೊಡ್ತೀವಿ ರೌಂಡ್ಸ್ ಕರ್ಕೊಂಡು ಹೋಗಿ ಅಂದರೆ, ಇಲ್ಲ ಅದು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಅಂದ್ಬಿಟ್ಟು ಫೋಟೋ ತೆಗ್ಸೋಕ್ಕೆ ಬೇರೆ ಐವತ್ತು ಮತ್ತು ಇದಕ್ಕೆ ಬೇರೆ ನೂರು ರೂಪಾಯಿ ಕೊಟ್ವಿ. ಅವರಪ್ಪ ಮಗ ಇಬ್ಬರು ಹೋಗಿ ಬಂದರು. ಫಸ್ಟು ಹೋಗಲ್ಲ ನಾನು ಒಬ್ಬನೇ ಅಂದ. ಆಮೇಲೆ ನೋಡಿದ್ರೆ ಇಲ್ಲ ನಾನು ಹೋಗ್ತೀನಿ ಅಂತ ಅಂದ. ಆಮೇಲೆ ನಾವು ಒಬ್ಬರೇ ಕಳ್ಸೋದು ಬೇಡ ಅಂತ ಅವ್ರ ಅಪ್ಪನೂ ಸಹ ಕುಣ್ಸಿ ಕಳ್ಸಿದ್ವಿ. ಅವ್ನು ಕೇಳೋದೇ ಅಪರೂಪ, ಏನಾದರೂ ಕೇಳೋದು ವಸ್ತುಗಳೇ ಆಗಲಿ ಏನೇ ಒಂದಾಗಲಿ, ಅದಕ್ಕೆ ಅವ್ನು ಕೇಳ್ದಾಗ ಇನ್ನೇನು ಬೇಜಾರು ಮಾಡ್ಕೋತಾನಲ್ಲ ಅಂತ ಕಳಿಸ್ತೀವಿ.
thaksha ಇಲ್ಲೋಡ,
ಜಾಸ್ತಿ ಏನು ಹಠ ಮಾಡಲ್ಲ ಅವನು.
ಇಲ್ಲೋಡು.
ಸೊ ಹಂಗಾಗಿ ಒಂದು ರೌಂಡ್ ಹೋಗಿ ಬರಲಿ ಅಂತ ಕಳಿಸಿದ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಸೀದಾ ನಮ್ಮೂರಿಗೆ ಹೋದ್ವಿ. ಅವರಿಗೆ ಕಾರ್ ಕೊಡಬೇಕಾಗಿತ್ತು. ಅಲ್ಲಿ ಸ್ಟ್ಯಾಂಡಲ್ಲಿ ಕಾರ್ ಕೊಟ್ಬಿಟ್ಟು ಅಲ್ಲೇ ನಮ್ಮದು ಟೂ ವೀಲರ್ ನಿಲ್ಲಿಸಿದ್ವಿ. ಆ ಟೂ ವೀಲರ್ನ ಹತ್ಕೊಂಡು ನಮ್ಮ ಮನೆಗೆ ಬಂದ್ವಿ ನಾವು. ಇವತ್ತಿನ ದಿನ ನಮ್ಮದು ಇದಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರು ದಯವಿಟ್ಟು ಒಂದು ಲೈಕ್ ಮಾಡಿ, ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇವೆರಡು ದೇವಸ್ಥಾನಕ್ಕೆ ಯಾರೆಲ್ಲ ಹೋಗಿದ್ದೀರಾ ಅದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.